ನಿಮ್ದು ಅಮ್ಮಯ್ಯ ಅಂತೀನಿ, ಬಾಗಿಲು ತೆಗಿರಕ್ಕ. ಅಕ್ಕ, ಇಲ್ಲ ಅಕ್ಕಿನೋ ತರಕಾರಿನೋ ಕೊಡಿ ಅಕ್ಕ, ನಾನು ಅಡಿಗೆ ಮಾಡ್ಕತೀನಿ. ನಿಮ್ದು ಅಮ್ಮಯ್ಯ ಅಂತೀನಿ ಅಕ್ಕ.
ಏನೇ ಬಿಕಾರಿ, ಇದನ್ನೇನ್ ನಿಮ್ಮ ಅಪ್ಪನ ಮನೆ ಅನ್ಕೊಂಡಿದ್ಯಾ? ಬಾಗ್ಲು ತಡ್ತಾನೆ ಇದೆಯಲ್ಲ, ನಾಚಿಕೆ ಮಾನ ಮರ್ಯಾದೆ ಏನೇ ಇಲ್ವಾ ನಿನ್ಗೆ?
ಅಕ್ಕ, ಹಿಂಗೆಲ್ಲ ಮಾತಾಡ್ಬೇಡಿ ಅಕ್ಕ, ಅವ್ರಿಗೆ ತುಂಬಾ ಹೊಟ್ಟೆ ಹಸಿತೈತೆ, ತಿನ್ನಕ್ಕೇನಾರ ಕೊಡಿ ಅಕ್ಕ.
ಆಹಾ, ನಿಮ್ಮ ಅಪ್ಪ ಮತ್ತೆ ಅಣ್ಣ ತಂದಿಟ್ಟಿದಾರೆ ನೋಡು ಕೊಡೋದಕ್ಕೆ.
ಅಕ್ಕ, ಅಣ್ಣನ ಬಗ್ಗೆ ಮಾತಾಡ್ಬೇಡಿ. ಕೈ ಮುಗಿತೀನಕ್ಕ, ಒಂದ್ ಊಟ ಕೊಡಿ ಅಕ್ಕ, ನಾವ್ ನಮ್ ಪಾಡಿಗೆ ಹೊಂಟೋಯ್ತೀವಿ.
ನೋಡು ರಾಣಿ, ನಿಂಗ್ ಊಟ ಕೊಡ್ದೆ ಹಸುವು ಕೆಡುವುದಕ್ಕೆ ನಾವೇನ್ ರಾಕ್ಷಸರಲ್ಲ. ಮೊದ್ಲು ನಾವು ತಿನ್ಬೇಕು, ತಿನ್ನು ಮಿಕ್ಕಿದ್ರೆ ಖಂಡಿತವಾಗ್ಲೂ ನಿಂಗ್ ತಂದ್ಕೊಡ್ತೀನಿ. ಇಲ್ಲ ಅಂದ್ರೆ ಅಲ್ಲಿ ನೋಡ, ಅಲ್ಲಿ ತೊಟ್ಟಿ ಇದೆಯಲ್ಲ, ಅದ್ರಲ್ಲಿ ತುಂಬಾ ನೀರಿದೆ, ಹೊಟ್ಟೆ ತುಂಬಾ ಕುಡ್ದು ಮಲ್ಕೊಳ್ಳಿ.